ವರ್ಷ ನಮ್ಮ ಕಷ್ಟ ಯಾರಿಗೆ ಹೇಳೋದು? ಇಬ್ಬರು ಮಕ್ಕಳು ಮೇಡಮ್, ದುಡ್ಡು ಎಷ್ಟು ಕಟ್ಟಬೇಕು ನೀವೇ ನೋಡಿ, ಅದು ಬೆಂಗಳೂರಲ್ಲಿ. ನಾನು ಆವಾಗಲೇ ಇಷ್ಟುದ್ದ ಭಾಷಣ ಹೊಡಿತಿದ್ದೀನಿ, ಎಲ್ಲೋಗಿದ್ರಿ ಬ್ರದರ್ ನೀವು? ಆ್ಯಂಡ್ ರಾಜು ಬ್ರದರ್ ಕೇಳ್ತವ್ರೆ, ಹಾಯ್ ಸಿಸ್ಟರ್, ಕಾಫಿ ಆಯ್ತಾ? ಕಾಫಿ ಆಫ್ಟರ್ ಲೈವ್ ಬ್ರದರ್, ಇನ್ನೊಂದು ಅವರು ನಾವು 6:30 6:45 ಕಾಫಿ ಮಾಡ್ತೀನಿ. ನಿಮ್ದಾಯ್ತಾ ಕಾಫಿ? ಕಾಫಿನ ನಿಮ್ಮ ಕಡೆ ಟೀನಾ? ಕಾನ್ಸೆಪ್ಟ್ ಸಿಸ್ಟರ್ ಏನೋ ಹೇಳ್ತಿದ್ದಾರೆ. ಎಸ್ ಆಯಿತು. ಹೌದಾ, ನಿಮ್ಮದು ಮುಗಿಸ್ಕೊಂಡು ಬಂದ್ರ? ಕಾರ್ಟೂನ್ ಬ್ರದರ್, ಅಕ್ಕ ನೀವು ಯಾವ ವಿಡಿಯೋ ಹಾಕಿದ್ರು ವ್ಯೂಸ್ ಬರಲ್ಲ. ಅದೇ ಹೋಗಿ ಚಾನಲ್ ನೋಡ್ಕೊ ಬಂದಿದ್ದೀರಾ. ನೀವು ಲೈವ್ ಮಾಡೇ ಮೋನ ಮಾಡ್ಕೊಬೇಕು. ಅಲ್ಲ ತಮ್ಮ, ನಂದು ಲೈವ್ ವ್ಯೂಸ್ ಬರ್ತಿಲ್ಲ ಅಂತ ತಾನೇ ನಾನು ಏನು ಲೈವ್ ಮಾಡ್ತಿರೋದು. ನನಗೆ ಎಂಥದ್ದು ವಾಚರ್ಸ್ WH ಬೇಕಂತ ಹೇಳ್ಬಿಟ್ಟು ಅಲ್ಲಿ ಬಂದಿದ್ರೆ ಇಲ್ಲೇ ಯಾಕೆ ಕೂತ್ಕೊಳ್ತಾ ಇದ್ದೆ ಅಲ್ವಾ? ಸರಿ, ಮುಂದಕ್ಕಾರು ವ್ಯೂಸ್ ಬರುತ್ತಾ ಬರಲ್ವಾ ಆಕಿ ನೋಡು ಹೇಳಪ್ಪ ಒಂಚೂರು. ಮೋನೋ ಆದ್ಮೇಲೆ ವ್ಯೂಸ್ ಕಂಪಲ್ಸರಿ ಇಂಪಾರ್ಟೆಂಟ್ ಅಲ್ವಾ? ಅವಾಗ್ಲಾರು ಬರುತ್ತಾ ಬರಲ್ವಾ ಲೈಫ್, ಅದು ನೋಡ್ಕೊಂಡು ಹೇಳಪ್ಪ. ಅಕ್ಕೋ ಸದ್ಯಕ್ಕೆ ನಿಮ್ಮ ಮೋನೋ ಆಗಲ್ಲ ಅಕ್ಕೋ, ಮೋನೋ ಆಗಕ್ಕೆ ಹತ್ರ ಇದ್ದೀನಿ ತಂದೆ, ಆಗತ್ತೆ ಮೋನೋ, ತುಂಬ ದೂರದಲ್ಲೇನಿಲ್ಲ. ಮೋನೋ ಆಗೇ ಆಗತ್ತೆ. ಸೊ ಅದು ಬಿಟ್ಟು ಏನಾದರೂ ಹೇಳಪ್ಪ. ನೀವು ಕಾಫಿ ಕುಡಿಯಲ್ಲ ಸಿಸ್ಟರ್? ಹ್ಞೂ ಹ್ಞೂ, ಕಾಫಿ ಕುಡಿಯಲ್ಲ ಬ್ರದರ್, ಕಾಫಿ ಕುಡಿಯಲ್ಲ. ನಮ್ಮ ಕಾರ್ಟೂನ್ ಬ್ರದರ್ ಭವಿಷ್ಯ ಹೇಳಿ ಅಂತಂದ್ರೆ ನಮ್ಮ ಭವಿಷ್ಯನೇ ಹಾಳು ಮಾಡ್ತಿದ್ದಾರೆ ಇಲ್ಲಿ. ಅಕ್ಕ ವ್ಯೂ ಬರಬೇಕು ಅಂದರೆ ಡೈಲಿ ವಿಡಿಯೋ ಹಾಕ್ತಿರ್ಬೇಕು. ಹ್ಞೂ, ವ್ಯೂಸ್ ಬರಬೇಕು ಅಂದರೆ ಡೈಲಿ ವಿಡಿಯೋಸ್ ಹಾಕ್ತಿರ್ಬೇಕು. ಹಾಕಿಲ್ವಲ್ಲ, ಏನು ಮಾಡೋದು ಇವಾಗ? ಹಾಂ, ಡೈಲಿ ಏನು ವಿಡಿಯೋಸ್ ಮಾಡೋದೆ ನಾವು? ಅಡುಗೆ ಮಾಡೋದು, ಚಟ್ನಿ ಮಾಡೋದು, ಸಾಂಬಾರು ಮಾಡೋದು ಎಲ್ಲ ಮಾಡಬೇಕಾಗತ್ತೆ. ಹಾಂ, ಕಾಟನ್ ಚಿಲ್ ಕ್ರಿಶ್ಚಿಯನ್ ನೋ, ಯಾಕೆ ಕ್ರಿಶ್ಚಿಯನ್ ಹಣೆಯಲ್ಲಿ ಬಟ್ಟಿಟ್ಟಿದ್ದೀನಿ ನೋಡಿ. ಹಾಂ ಗೈಸ್, ಯಾರೆಲ್ಲ ಲೈಕ್ ಕೊಟ್ಟಿಲ್ಲಪ್ಪ ನೋಡಿ, ಲೈಕ್ ಕೊಡಿ. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. ಏನು ಮಾಡೋಕ್ಕಾಗಲ್ಲ, ಉಂಡು ಬಾಚ್ಕೋಬೇಕು. Correct brother, correct correct correct. ಏನು ಮಾಡೋಕ್ಕಾಗಲ್ಲ, ಹಾರ್ಡ್ ವರ್ಕ್ ಮಾಡಬೇಕು. ಹಾರ್ಡ್ ವರ್ಕ್ ಮಾಡೋಕ್ಕೆ ಟೈಮ್ ಇದೆ, it's okay. ಸದ್ಯದಲ್ಲೇ ಮೋನೋ ಗೀನೋ ಎಲ್ಲ ಆದಮೇಲೆ ಸ್ವಲ್ಪ ಆಫ್ ಮೋನೋಗೆ ಸ್ವಲ್ಪ ಇದೆ. ಸೊ ಇನ್ನೊಂದು ತಿಂಗಳಲ್ಲಿ 2 ತಿಂಗಳೊಳಗಡೆ ಎಲ್ಲ ಮುಗಿಸ್ಕೊಳ್ತೀನಿ. ಸೊ ಅದಾದಮೇಲೆ ಸ್ವಲ್ಪ ಸುಧಾರಿಸ್ಕೊಂಡು, ಸೊ ಹೇಳ್ದಂಗೆ ದಿನ ವೀಡಿಯೋಸ್ ಅಪ್ಲೋಡ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಇವಾಗ್ಲೂ ಪ್ಲ್ಯಾನ್ ಮಾಡಿದ್ದೀನಿ ದಿನ ವೀಡಿಯೋ ಅಪ್ಲೋಡ್ ಮಾಡಬೇಕು ಅಂತೇಳ್ಬಿಟ್ಟು. Let's see, ಏನಾದರೂ ಒಂದು ಮಾಡೋಣ ಅಂತ. ಅದು ಎಷ್ಟಾದ್ರು ವ್ಯೂಸ್ ಬರಲಿ, 10 ಬರಲಿ, 15 ಬರಲಿ, 50 ಬರಲಿ, 100 ಬರಲಿ. ಸೊ ದಿನಕ್ಕೆ ಒಂದೊಂದು ಮಾಡಬೇಕು ಅಂತ ಪ್ಲ್ಯಾನ್ ಇದೆ. ಆ್ಯಂಡ್ ಕಾರ್ಟೂನ್ ಚಿಲ್ಝೋನ್ ಅವರೇ, ಯಾವ ಊರು ಅಂತ ಕೇಳಿದೆ, ಏನು ಹೇಳ್ತಾ ಇಲ್ವಲ್ಲ, ಏನು ಸಮಾಚಾರ? ಹಾಂ, ಭವಿಷ್ಯ ಹೇಳ್ತಾ ಇದ್ದೀರಾ ನೀವು ನೋಡಿದ್ರೆ.
ನಿಮ್ಮ ಭವಿಷ್ಯವಾಣಿನ ಯೂಟ್ಯೂಬಲ್ಲಿ ಪ್ರಮೋಟ್ ಮಾಡ್ತೀನಿ ನೋಡಿ. ನಾನು ಮುಂದೆ ಏನಾದರೂ ಕ್ಲಿಕ್ ಆಗಿಬಿಟ್ಟು ಸಿಕ್ಕಾಪಟ್ಟೆ ವ್ಯೂಸ್ ಬಂದರೆ. ನಂದು ಫುಲ್ ಮೋನೋನೇ ಆಗಿದೆ. ನಾನೇ ಅಪ್ಲಿ ಮಾಡಿಲ್ಲ ಅಕ್ಕೋ ನಿಜವಾಗ್ಲೂ ಅಂತನಾ? ಹೌದಾ ಬ್ರದರ್, ಫುಲ್ ಮೋನೋನೇ ಆಗಿದೆಯಾ? ವ್ಯೂಸ್ ಎಲ್ಲ ಚೆನ್ನಾಗಿ ಬರ್ತಾ ಇದೆಯಾ ನಿಮಗೆ? ಹಾಂ, ವ್ಯೂಸ್ ಎಲ್ಲ ಚೆನ್ನಾಗಿ ಬರ್ತಿದೆಯಾ ಬ್ರದರ್ ನಿಮಗೆ? ಹೇಳ್ಬೇಕು ಪಟಾಪಟ್ನೆ. ಹೆಂಗಾಯ್ತು ಫುಲ್ ಮೋನು? ಏನಾದರೂ ಐಡಿಯಾ ಕೊಡಿ ಮತ್ತೆ. ಹಾಂ, ಚೆನ್ನಾಗಿದೆ ಭವಿಷ್ಯ. ನಾನು ಅಂದ್ರಲ್ಲಿ ನನ್ನ ಐಡಿಗೆ ಹೋಗ್ಬಿಟ್ಟು ಚೆಕ್ ಮಾಡ್ಕೊಬಂದ್ರೆ ನಿಮ್ಮ ಭವಿಷ್ಯನೂ ಇಲ್ಲೇ ಇದೆಯಲ್ಲ, ಇಲ್ಲೇ ಕಾಣಿಸ್ತಾನೆ ಇದೆ. ಕಾರ್ಟೂನ್ ಝೋನ್ ಫುಲ್ ಮೋನ ಹೆಂಗಾಯ್ತು? 335ಕ್ಕೆ ಫುಲ್ ಮೋನ ಆಗ್ಬಿಡುತ್ತಾ ನಿಮ್ಮದು? ಹಾಂ, ಎಂಥ ಮಾತು, ಎಂಥ ಮಾತು. ಹಾಂ, 57 ವಿಡಿಯೋಸ್ ಹಾಕಿದ್ದೀರಾ, 335 ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಆ್ಯಂಡ್ ಸುಬ್ರಹ್ಮಣ್ಯ ಬ್ರೋ, ಅಡಿಗ ಬ್ರೋ ಹಾಯ್ ಅಂತ ಬಂದಿದ್ದಾರೆ. ಏನು ಬ್ರದರ್ ನೀವು ಎಲ್ಲಿಗೆ ಹೋಗ್ಬಿಟ್ರಿ ನೀವು? ನಮಸ್ತೆ ನಮಸ್ತೆ, welcome to live, thanks a lot. So ಹಾಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಕಾಫಿ ಮುಗಿಸ್ಕೊಂಡು ಬಂದ್ರ ಇದು ಸ್ವಲ್ಪ ಹೊತ್ತು ಸಪೋರ್ಟ್ ಮಾಡಿ ಬ್ರದರ್. ಇದ್ರೆ ಇಡಲ್ಲ ಅಕ್ಕೋ, ನಂದು 6 ಚಾನಲ್ ಇದೆ, ಅದರಲ್ಲಿ ಒಂದು ಮೋನ ಆಗಿದೆ. ನೋಡಿ ಮೇಡಮ್, ನೀವು ಸೆಲೆಬ್ರಿಟಿ ಆಗಿದ್ದೀರ, ಎಷ್ಟು ಜನ ಅಭಿಮಾನಿಗಳು ನೋಡಿ. ಗಿರೀಶ್ ಬ್ರದರ್ ನೋಡಿ ನೋಡಿ, ನಮ್ಮ ಕಾರ್ಟೂನ್ ಬ್ರದರ ಸಿಸ್ಟರ್ನ ನನ್ನನ್ನು ಸಿಕ್ಕಾಪಟ್ಟೆ ಬಕ್ರ ಮಾಡ್ತಿದ್ದಾರೆ. 6 ಚಾನಲ್ ಇದೆಯಂತೆ, ಸೊ ಅದರಲ್ಲಿ ಒಂದು ಮೋನೋ ಆಗಿದೆಯಂತೆ. ನನ್ನ ಭವಿಷ್ಯ ಬೇರೆ ಹೇಳ್ತಿದ್ದಾರೆ, ನಿಮ್ಮದು ಮೋನೋ ಆಗಲ್ಲ ಬಿಡಿ ಸದ್ಯಕ್ಕೆ ಅಂತ. ಎಂತ ಮಾಡೋದು ನಾವಿವಾಗ? ಹ್ಞೂ.